ಎರಡ್ ಸಾವಿರದ ಹದಿನಾಲ್ಕರ ಆ ಟ್ವೀಟ್ ಅನ್ನ ತೇಜಸ್ವಿ ಸೂರ್ಯ ಈಗ ಡಿಲೀಟ್ ಮಾಡಿದ್ಯಾಕೆ? ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆಯಾದ ತೇಜಸ್ವಿ ಸೂರ್ಯ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಾವು ಮಾಡಿದ್ದ ಟ್ವೀಟ್ ಒಂದನ್ನ ಡಿಲೀಟ್ ಮಾಡೋ ಮೂಲಕ ಟೀಕೆಗೆ ಗುರಿಯಾಗಿದ್ದಾರೆ. ಮಹಿಳಾ ಮೀಸಲಾತಿ ವಿಧೇಯಕದ ಬಗ್ಗೆ ಅವರು ಮಾಡಿದ್ದ ಟ್ವೀಟ್ ಅನ್ನ ಡಿಲೀಟ್ ಮಾಡಿರೋದು ತೇಜಸ್ವಿನಿ ಅನಂತ್ ಕುಮಾರ್ ಅವರಿಗೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಟಿಕೆಟ್ ಕೈತಪ್ಪಿದ್ದು ಎರಡನ್ನು ಲಿಂಕ್ ಮಾಡಿ Twitter ನಲ್ಲಿ ತೇಜಸ್ವಿ ಸೂರ್ಯ ಅವ್ರನ್ನ ಕೆಲವರು ಟೀಕಿಸಿದ್ದಾರೆ. ತೇಜಸ್ವಿ ಸೂರ್ಯ ಅವರ ಟ್ವೀಟ್ನ ಸ್ಕ್ರೀನ್ ಶಾಟ್ ಸಾಮಾಜಿಕ ಮಾಧ್ಯಮಗಳಲ್ಲಿ ಸದ್ದು ಮಾಡ್ತಿದೆ. ಮಹಿಳಾ ಮೀಸಲಾತಿ ವಿಧೇಯಕವೊಂದನ್ನ ಬಿಟ್ರೆ ಮೋದಿ ಸರ್ಕಾರದ ಧ್ಯೇಯ ಸ್ಫೂರ್ತಿದಾಯಕವಾಗಿದೆ. ಮಹಿಳಾ ಮೀಸಲಾತಿ ವಾಸ್ತವಕ್ಕೆ ಬಂದ ದಿನ ನಿಜಕ್ಕೂ ಭಯದ ದಿನ ಅಂತ ತೇಜಸ್ವಿ ಸೂರ್ಯ ಟ್ವೀಟ್ ಮಾಡಿದ್ರು. ಆ ಟ್ವೀಟ್ ಅನ್ನ ಅವ್ರೀಗ ಡಿಲೀಟ್ ಮಾಡಿರೋದು ಭಾರಿ ಟೀಕೆಗೆ ಗುರಿಯಾಗಿದೆ. ತೇಜಸ್ವಿ ಸೂರ್ಯ ಈ ಟ್ವೀಟ್ ಅನ್ನ ಡಿಲೀಟ್ ಮಾಡಿದ್ಯಾಕೆ? ಐವತ್ತು ಪರ್ಸೆಂಟ್ ಮಹಿಳಾ ಮತದಾರರ ಬೆಲೆ ಏನು ಅನ್ನೋದು ಈಗ ಅರ್ಥವಾಯ್ತಾ ಅಂತ ಲಾವಣ್ಯ ಬಲ್ಲಾಳನವರು ಟ್ವೀಟ್ ಮಾಡಿದ್ದಾರೆ. ತೇಜಸ್ವಿ ಸೂರ್ಯ ಅವರಿಗೆ ಬಿಜೆಪಿ ಟಿಕೆಟ್ ಸಿಗೋಕೆ ಇದೇ ಅರ್ಹತೆ ಅಂತ ಅನರ್ಜ್ ಹತಿರಾಮ್ ಅನ್ನೋರು ಕೂಡ ಟ್ವೀಟ್ ಮಾಡಿದ್ದಾರೆ. ತೇಜಸ್ವಿ ಸೂರ್ಯ ಅವರ ಈ ಟ್ವೀಟ್ ಅವ್ರು ಹೇಗೆ ಮೋದಿ ಅವರ ತರಾನೇ ಯೋಚಿಸ್ತಾರೆ, ಜೊತೆಗೆ ಮನುಸ್ಮೃತಿಯಿಂದ ಸ್ಫೂರ್ತಿ ಪಡೆದಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅಂತ ಒಬ್ರು ಟ್ವೀಟ್ ಮಾಡಿದ್ದಾರೆ. ಇನ್ನು ಕೇಂದ್ರ ಸಚಿವರಾಗಿದ್ದ ದಿವಂಗತ ಅನಂತ್ ಕುಮಾರ್ ಅವರ ನಿಧನದ ನಂತರ ಈ ಕ್ಷೇತ್ರದಿಂದ ಅವರ ಪತ್ನಿ ತೇಜಸ್ವಿನಿ ಅನಂತ್ ಕುಮಾರ್ ಅವರು ಸ್ಪರ್ಧಿಸ್ತಾರೆ ಅಂತ ಹೇಳಲಾಗಿತ್ತು. ಅವರು ಪ್ರಚಾರವನ್ನ ಕೂಡ ಶುರು ಮಾಡಿದ್ರು. ಆದ್ರೆ ಸೋಮವಾರ ತಡರಾತ್ರಿವರೆಗೂ ನಡೆದ ರಾಜಕೀಯ ಬೆಳವಣಿಗೆಯ ನಂತರ ಇಪ್ಪತ್ತೆಂಟು ವರ್ಷ ವಯಸ್ಸಿನ ಯುವ ವಕೀಲ ತೇಜಸ್ವಿ ಸೂರ್ಯ ಅವರನ್ನ ಬಿಜೆಪಿ ತನ್ನ ಅಭ್ಯರ್ಥಿನಾಗಿ ಘೋಷಿಸಿತು. ಇದೀಗ ಇದರ ವಿರುದ್ಧ ಪ್ರತಿಯೊಬ್ಬರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಯಾಕಂದ್ರೆ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗೆ ಬಿಜೆಪಿ ಟಿಕೆಟ್ ಕೊಡೋ ಮೂಲಕ ಗೌರವ ಕೊಡಬೇಕಿತ್ತು ಅಂತ ಎಲ್ಲಾ ಕಡೆ ಮಾತುಗಳು ಕೇಳಿ ಬರ್ತಿವೆ. ಎನಿವೇಸ್, ನೋಡೋಣ ತೇಜಸ್ವಿ ಸೂರ್ಯ ಅವರಿಗೆ ಮತದಾರರು ಯಾವ ರೀತಿ ಬೆಂಬಲ ಕೊಡ್ತಾರೆ ಅಂತ.